ಈಗ ಏನು ನಾವು ಒಂದು ಪ್ಯಾಕೆಟ್ ಪುಳಿಯೋಗರೆ ತರ್ತೇವಲ್ಲ, ಅದ ಪ್ಯಾಕೆಟ್ ರೊಕ್ಕ ಹಾಕಿ ಇವೆಲ್ಲ ಸಾಮಾನು ತಂದು ಅಂದ್ರೆ ಏನಾಗ್ಬಿಡ್ತೈತ್ರಿ, ಇದು ಆರಾಮ್ಸೆ ಒಂದು ಆರು ತಿಂಗಳಾದ್ರೂ ಬರ್ತೈತೆ ನೋಡ್ರಿ. ಆರಾಮ್ಸೆ ಇದು ಪುಳಿಯೋಗರೆ ಪೌಡರ್ ಆರಾಮ್ ಆರು ತಿಂಗಳ ಯೂಸ್ ಮಾಡ್ಬೋದು ನಾವು.
ಅಂತೂ ಇಂತೂ ನಮ್ಮ ಪುಳಿಯೋಗರೆ ಪೌಡ್ರ ರೆಡಿ ಆತು ನೋಡ್ರಿಪ್ಪ. ಹೆಂಗಾಗೈತೆ ಅಂತ ಹೇಳಿ ಹೇಳ್ರಿ ನೀವು ನೋಡ್ರಿ. ನಮಸ್ಕಾರಪ್ಪ ಎಲ್ಲರಿಗೂ, ನಾನು ಪ್ರೇಮಾ ಸವದತ್ತಿ. ಇವತ್ತು ನಾನು ಯಾವ ರೆಸಿಪಿ ತೊಗೊಂಡು ಬಂದೀನಿ ಅಂದ್ರೆ ಪುಳಿಯೋಗರೆ ಪೌಡ್ರ್ ಮಾಡೋದು ಹೆಂಗೆ ಮನ್ಯಾಗ ಅಂಥೇಳಿ ತೊಗೊಂಡು ಬಂದೀನಿ. ಆ ರೆಸಿಪಿ ಎಲ್ಲರೂ ಯಾಕಂದ್ರೆ ಅಂಗಡಿದಿಂದ ತೊಗೊಂಡುಕೊಂಡು ತೊಗೊಂಬಂದು ಬಂದು ತಿಂತಿರ್ತೀರಿ, ಅದು ಯಾವುದಾದ್ರೂ ಈಡಾಗಂಗಿಲ್ಲ. ಅದಕ್ಕೆ ನಾವು ಅದನ್ನ ಒಂದು ಸ್ವಲ್ಪ ಒಂದು ದಿನ ಅದಕ್ಕೆ ಟೈಮ್ ಕೊಟ್ಟ ಪುಳಿಯೋಗರೆನೆ ಮನ್ಯಾಗ ಮಾಡಿ ಇಟ್ಕೊಂಡು ಅಂದ್ರೆ ಎರಡರಿಂದ ಮೂರು ತಿಂಗಳ ತನಕನೂ ಕೆಡೋದಿಲ್ಲ ರೀ. ಅದಕ್ಕಿಂತ ಹೆಚ್ಚನು ಕೆಡಂಗಿಲ್ಲ. ನಾ ಹೇಳೋದು ಮಾತ್ರ ಎರಡರಿಂದ ಮೂರು ತಿಂಗಳು ಅಂತ ಹೇಳ್ತೇನೆ. ಆರಾಮ್ಸೆ ನೀವು ಪೌಡ್ರ ಮನ್ಯಾಗ ಮಾಡಿ ಇಟ್ಕೊಂಡ್ರಂದ್ರೆ ನಿಮಗೆ ಯಾವಾಗ ಬೇಕಲ್ಲ ಅವಾಗ ಪುಳಿಯೋಗರೆ ಮಾಡ್ಕೊಂಡ ತಿನ್ಬೋದು. ಬರ್ರಿ ಈಗ ಸ್ಟಾರ್ಟ್ ಮಾಡೋಣ ಪುಳಿಯೋಗರೆ ರೆಸಿಪಿ. ನೋಡ್ರಿ, ಇವಾಗ ನಾನು ಒಂದು ಮೊದಲ ಬುಟ್ಟಿ ತೊಗೊಂಡೇನಿ. ಅದ್ರೊಳಗೆ ಒಂದು ಎರಡು ಟೇಬಲ್ ಸ್ಪೂನ್ದಷ್ಟ ಎಣ್ಣೆ ಹಾಕ್ಕೊಂಡೇನಿ. ಆ ಎಣ್ಣೆ ಒಳಗೆ ಮೊದಲು ಏನು ಹುರ್ಕೋಬೇಕಪ್ಪ ಅಂದ್ರೆ ಒಂದು ಒಂದು ಹತ್ತರಿಂದ ಒಂದು ಹದಿನೈದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೇನಿ. ಆಮೇಲೆ ಇವು ಒಂದು ಹತ್ತು ಇವು ಏನಂತೀರ ನೀವು ಗುಂಟೂರು ಮೆಣಸಿನ್ಕಾಯಿ ಅಂತೀರೋ, ನಮ್ಮ ಸೈಡ್ ಅಂತಿ ಚಪ್ಟ ಅಂತಾರೆ. ಇವು ಚಪ್ಪಟ್ ಕಿರುಕ ಚಪ್ಟ ಮೆಣಸಿನ್ಕಾಯಿ ಅಂತಾರೆ. ಇವ ಕಲರ್ಗೆ ಇವ ಖಾರಕ್ಕೆ ತೊಗೊಂಡೇನಿ. ಈಗ ಇವನ್ನ ಸ್ವಲ್ಪ ಗರಂ ಮಾಡ್ಕೋಬೇಕು ನೋಡ್ರಿ. ಎರಡನ್ನು ಹಾಕೊಂಡು ಸ್ವಲ್ಪ ಹುರ್ಕೋಬೇಕು. ಆದಷ್ಟು ನಿಮ್ಮ ಪುಳಿಯೋಗರೆ ಪೌಡ್ರ್ ಎಲ್ಲ ಮುಗಿ ತಕನು ಒಲಿನ ಸಣ್ಣನ ಇಟ್ಕೋಬೇಕು ನೋಡ್ರಿ. ಒಟ್ಟ ಜೋರಿಟ್ಟ ಹುರ್ಕೋಬಾರ್ದು. ನೋಡ್ರಿ, ಮೆಣಸಿನ್ಕಾಯಿ ಹುರಿದು ಇವನೀಗ ತೆಗಿಬೇಕು ನೋಡ್ರಿ ಒಂದು ಪಾತ್ರೆಗೆ. ಎಷ್ಟು ಹುರಿದ್ರ ಸಾಕು. ಇವಾಗ ಏನೈತ್ರಲ್ಲ, ಸ್ವಲ್ಪ ಮೆಣಸಿನ್ಕಾಳನ್ನು ಹುರ್ಕೋಬೇಕು. ಮೆಣಸಿನ್ಕಾಳು ಜೊತೆ ಜೊತೆಗೆ ಒಂದು ನಾಲ್ಕು ಕೊತ್ತಂಬರಿ ಕಾಳು, ಒಂದೆರಡು ಸಣ್ಣ ಸ್ಪೂನ್ಲೆ ಒಂದೆರಡು ಸ್ಪೂನ ಸಾಸ್ವೆ, ಇವು ಮೂರೂ ಚಂದಂಗೆ ಹುರ್ಕೋಬೇಕು ನೋಡಿ. ಹಿಂಗೆ ಚಟಪಟ ಚಟಪಟ ಅನ್ನಕತ್ತಂದ್ರೆ ಇವನ್ನ ಗ್ಯಾಸ್ ಆಫ್ ಮಾಡಿ ಬಿಡ್ಬೇಕು ನೋಡಿ.
ಇವನ್ನೆಲ್ಲ ಇವನು ಈಗ ಒಂದು ಬುಟ್ಟಿಗೆ ತಕ್ಕೋಬೇಕು ನೋಡ್ರಿ. ಇವಾಗ ಏನೈತ್ರಲ್ಲ, ನೇನ ಕರಿ ಎಳ್ಳು ತೊಗೊಂಡೇನಿ. ಒಂದು ಯಾವ ಕಪ್ಪಲ್ಲಿ ನೀವು ಎಷ್ಟು ದಿನದ ಪುಳಿಯೋಗರೆ ಮಾಡ್ಕೊತಿರ್ತಿರಲ್ಲ ಅಷ್ಟು ನೀವೇನು ಮಾಡ್ಬೇಕಂದ್ರೆ ಅಳತಿ ತೊಗೋಬೇಕು. ಈಗ ನಾನೀಗ ಒಂದು ಬಾಟೆ ಕರಿ ಎಳ್ಳು ತೊಗೊಂಡೇನಿ. ಕರಿ ಎಳ್ಳು ಯಾಕೆ ತಗೋದಪ್ಪ ಅಂದ್ರೆ ಪುಳಿಯೋಗರೆಗೆ ಕಲರ್ ಬರೋದ ಮೇನ್ ಇದ್ರಲ್ಲೇನ ನೋಡ್ರಿ. ಅದಕ್ಕಾಗಿ ಇದನ್ನ ಒಂದು ವಾಟೆ ತೊಗೊಂಡೇನಿ. ಈ ಕಪ್ಪ ಕರೆಕ್ಟಾಗಿ ಇಟ್ಕೊಂಡ್ಬಿಡ್ರಿ, ಎಲ್ಲಾನು ಇದ ಅಳತಿಲಿನ ತಗೋದಿರ್ತೈತಿ ಈಗ ಎಲ್ಲಾನು. ಅದಕ್ಕಾಗಿ ಇದನ್ನ ಸಣ್ಣ ಉರಿ ಒಳಗನ ಹುರ್ಕೋಬೇಕು ನೋಡ್ರಿ ಕರಿ ಎಳ್ಳನು. ನೋಡ್ರಿ ಎಳ್ಳ ಹುರಿದು ಚಟಾಪಟ ಚಟಾಪಟ ಅನ್ನತ್ತಾವು. ಈಗ ಇವನ್ ಎಳ್ಳ ತಕ್ಕೋಬೇಕು ನೋಡ್ರಿ. ಏನ್ರಲ್ಲ ಒಂದ ಅಳತಿ ತೊಗೋಬೇಕಂತೇಳಿ ಈಗ ಈ ಕಪ್ಲೇನ ಜೀರಿಗೆ ಸೇರ್ಸಾತನ ನೋಡ್ರಿ. ಏನು ಎಣ್ಣೆ ಹಾಕಂಗಿಲ್ಲ, ಏನಿಲ್ಲ, ವರ ಒಣಾದನ ಹುರಿಬೇಕ್ರಿ. ಇವು ಜೇ ಜೀರಿಗೆನು ಚಟಾಪಟ ಅಂದ ಗಮ್ ಅಂತ ವಾಸನೆ ಬರಬೇಕು. ಅಲ್ಲಿ ತಕ ಇವನು ಜೀರಿಗೆ ಹುರ್ಕೋಬೇಕು ನೋಡ್ರಿ. ಈ ಥರ ಹುರುಹುರಿದ ಒಂದರೊಳಗನೆ ಸೇರಿಸ್ಬೇಕು ನೋಡ್ರಿ. ನೋಡ್ರಿ ಇವಾಗ ಜೀರಿಗೆನು ಹುರಿದು ಗಮ್ ಅನ್ನತ್ತಾವು. ಚಟಾಪಟ ಚಟಾಪಟ ಅನ್ನೋ ತಕ ಚೆನ್ನಾಗಿ ಹುರ್ಕೊಂಡು ತೆಗೆದು ಬಿಡೋದು ನೋಡ್ರಿ. ನೋಡ್ಬೋದು ಇಲ್ಲ ಅದ ಕಪ್ಲೇನ ಒಂದು ಕಪ್ಪ ಮೆ ಕೊತ್ತಂಬರಿ ಕಾಳು ನೋಡ್ರಿ. ಇವೇನು ಕೊತ್ತಂಬರಿ ಕಾಳು ಹೆಚ್ಚು ಕಡಿಮೆ ಆದ್ರೂ ನಡೀತೈತಿ, ಆದ್ರೆ ಅಳತಿ ಮಾತ್ರ ಒಂದ ಇರಲಿ ನೋಡ್ರಿ. ನೀವು ಹೆಚ್ಚು ಹಾಕೋರು ಇದ್ರಂದ್ರೆ ಕೊತ್ತಂಬರಿ ಕಾಳು ಹೆಚ್ಚು ಹಾಕೋಬೋದು, ನಡೀತೈತಿ. ಇವಾಗ ನೋಡ್ರಿ ಕೊತ್ತಂಬರಿ ಕಾಳನ್ನು ಹುರಿದು ಈಗ ಗ್ಯಾಸ್ ಆಫ್ ಮಾಡಿ ಇವನಿಗೆ ಒಂದು ನೋಡ್ಬೋದು. ಈ ಥರ ಇವನ್ನೆಲ್ಲ ಒಂದ್ರೊಳಗನ ಸೇರಿಸ್ಬೇಕು ನಾವು. ಒಂದು ಇಪ್ಪತ್ತು ಕರಿಬೇವಿನ ಎಲೆ ತೊಗೋಬೇಕು, ಅವನು ಹುರ್ಕೋಬೇಕು ನೋಡ್ರಿ. ಇವು ಕ್ರಿಸ್ಪಿ ಆಗೋ ತನಕ ಹುರ್ಕೋಬೇಕು ನೋಡ್ರಿ. ಏನು ಮಾಡ್ರಿ, ಕರಿಬೇವು ತಂದ ತಕ್ಷಣ ನಾನು ಅದನ್ನ ಒಂದು ಸ್ವಲ್ಪ ತೊಳೆದ ಒಂದು ಅರ್ಬಿ ಒಳಗೆ ಹಾಕಿ ನೀರೆಲ್ಲ ಆರೋ ತನಕ ಒಣಗಿಸಿ ಆಮೇಲೆ ಡಬ್ಬಿಗೆ ಹಾಕಿಟ್ರಂದ್ರೆ ನೀವು ಎಷ್ಟು ದಿನ ಇಟ್ಟರು ಇದೇ ರೀತಿನ ಇರ್ತಾವೆ ನೋಡ್ರಿ ಹಸಿರನ್ನ ಕರಿಬೇವು.
ಇವಾಗ ಏನೈತ್ರಲ್ಲ, ಅರ್ಧ ಬಟ್ಲ ಉದ್ದಿನಬೇಳೆ ತೊಗೊಂಡೇನಿ ನೋಡ್ರಿ. ಇವನು ಸಣ್ಣ ಉರಿ ಒಳಗನ ಹುರ್ಕೋಬೇಕು. ಇಷ್ಟು ಕಲರ್ ಚೇಂಜ್ ಆಗೋ ತನಕ ಉದ್ದಿನಬೇಳೆ ಹುರ್ಕೋಬೇಕು ನೋಡ್ರಿ. ಇವಾಗ ನೆಕ್ಸ್ಟ್ ಆ ವಾಟೆಲೆನ ತೊಗೊಂಡೇನಿ, ಅರ್ಧ ವಾಟೆ ಕಡಲೆಬೇಳೆ ನೋಡ್ರಿ. ಇವನು ಈಗ ಸಣ್ಣ ಉರಿ ಒಳಗನ ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕು ನೋಡ್ರಿ. ಇವಾಗ ನೋಡ್ರಿ, ಹಾಲಿನವ್ರು ಬಂದ್ರೆ ಅದಕ್ಕೆ ಹಾಲು ತರಕ್ಕೆ ಹೋಗೀನಿ. ಇವ ಇಷ್ಟು ಕೆಂಪಾಗಿ ಹೊತ್ತಿದಂಗೆ ಅದು ಇವು ಈಗ ಯೂಸ್ ಮಾಡಂಗಿಲ್ಲ, ಯಾಕಂದ್ರೆ ಇದು ಟೇಸ್ಟ ಸರಿ ಬರಂಗಿಲ್ಲ. ಇವನ್ ತೆಗೆದ ಈಗ ನಾನೇನು ಮಾಡ್ತೀನಿ, ಬೇರೆ ಕಡಲೆಬೇಳೆ ತೊಗೊಂಡು ಹುರ್ಕೋತೇನೆ ನೋಡ್ರಿ. ಇವಾಗ ನೋಡ್ರಿ, ಬೇರೆ ಕಡಲೆಬೇಳೆ ತೊಗೊಂಡೇನಿ. ಈಗ ಇವನ್ನ ಹುರಿಬೇಕು. ನಮಗೆ ಬರೀ ಜಸ್ಟ್ ಹುರಿದಂಗೆ ಆಗಬೇಕು ಮತ್ತು ಕೆಂಪ ಕಲರ್ ಬರಬೇಕು, ಅತಿ ಆ ಥರ ಹೊತ್ತಬಾರ್ದು. ಅದಕ್ಕಾಗಿ ನಾನು ಈಗೇನು ಬೇರೆ ತೊಗೊಂಡ ಹುರ್ಕೋತೇನೆ ನೋಡ್ರಿ. ಇಷ್ಟು ಹೊತ್ತಿದ್ವು ಅಂದ್ರೆ ಇದು ನಮ್ಗೆ ಟೇಸ್ಟು ಬರಂಗಿಲ್ಲ, ಕಲರು ಕಪ್ಪಾಗಿ ಬಿಡ್ತದೆ. ಅದ್ರ ಸಂಬಂಧ ಇವನ್ನ ಹಾಕಂಗಿಲ್ಲ. ಇವಾಗ ನೋಡ್ರಿ, ಅವು ಇಷ್ಟ ಹುರಿದು ಇಷ್ಟು ಹುರಿದ್ರೆ ಸಾಕು ನೋಡ್ರಿ. ಇವಾಗ ನೋಡ್ರಿ, ಒಂದು ಎರಡು ಸ್ಪೂನ ಎಣ್ಣೆ ಹಾಕೇನಿ. ಈಗ ನಾನು ಒಂದು ಕೊಬ್ಬರಿ ಬಟ್ಲ ತುರಿದಿಟ್ಕೊಂಡೇನ್ರಿ. ನೀವು ಹೆಚ್ಚಾದರೂ ಇಟ್ಕೋಬೋದು. ಇದನ್ನ ಈಗ ಏನು ಮಾಡ್ಬೇಕಂದ್ರೆ ಹುರ್ಕೋಬೇಕು ನೋಡ್ರಿ. ಎಣ್ಣೆ ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕು. ನೀವು ಸಣ್ಣ ಸಣ್ಣ ಪೀಸ್ ಆದರೂ ಹೆಚ್ಚಿ ತಗೋರಿ, ಇಲ್ಪ ಅಂದ್ರೆ ಈ ಥರ ತುರಿದು ಇಟ್ಕೊಂಡಾದರೂ ತಗೋರಿ. ಇವಾಗ ನೋಡ್ರಿ, ಇಷ್ಟು ಹುರಿದ್ರೆ ಸಾಕು ನೋಡ್ರಿ. ಇಷ್ಟು ಕೆಂಪು ಕಲರ್ ಬಂತಂದ್ರೆ ಗ್ಯಾಸ್ ಆಫ್ ಮಾಡಿಬಿಡೋದು. ಈಗ ಇದನ್ನು ಹುರಿದಿದ್ದು ನಾನು ಏನು ಮಾಡ್ಬೇಕಪ್ಪ ಅಂದ್ರೆ ಸಪ್ರೇಟ್ ತೆಗೆದಿಟ್ಕೋಬೇಕು ನೋಡ್ರಿ. ಈ ಥರ ಸಪ್ರೇಟನ್ನು ತೆಗೆದಿಟ್ಕೋಬೇಕ್ರಿ. ಯಾವ್ಯಾವನ ಕೂಡಿಡ್ಬೇಕಲ್ಲ ಅವನಷ್ಟ ಕೂಡಿಡಬೇಕು, ಸಪ್ರೇಟ್ ಇಡೋಣ ಸಪ್ರೇಟನ್ನು ಇಡಬೇಕು. ಐತ್ರಲ್ಲ, ಇಷ್ಟ ಹುಂಚಿ ತೊಗೊಂಡ ಇದನ್ನು ಹುರ್ಕೋಬೇಕು. ಬಿಸಿಲಿತ್ತಂದ್ರೆ ಬಿಸಿಲಿಗೆ ಒಂದು ಒಂದು ಎರಡು ದಿನ ಒಣಗಿಸಾದರೂ ಇದನ್ನು ಯೂಸ್ ಮಾಡಬೇಕು. ಈಗ ಬಿಸಿಲಂತ ಇಲ್ಲ, ಮಳೆ ಐತಿ, ಅದಕ್ಕಾಗಿ ಸ್ವಲ್ಪ ಜಾಸ್ತಿ ಟೈಮ್ ತೊಗೋತೈತಿ. ಆದರೂ ಇದನ್ನೊಂದು ಸ್ವಲ್ಪ ಹುರ್ಕೋಬೇಕು ನೋಡ್ರಿ. ಹುಂಚೆ ಸಣ್ಣ ಹಿಟ್ಟನ್ನು ಹುರ್ಕೋಬೇಕು. ಇವಾಗ ಇಷ್ಟು ಹುರ್ಕೊಂಡ್ರೆ ಸಾಕು ನೋಡ್ರಿ. ಇವಾಗ ಈ ಹುಂಚೆ ಹಣ್ಣು ಆರೋ ತನಕ ಈಗ ನಾವೇನು ಮಾಡೋದಂದ್ರೆ ಇವೆಲ್ಲ ಹುರಿದಿಟ್ಟಿದ್ವು ಅಲ್ರಿ, ಇವನ್ನೆಲ್ಲ ಪೌಡ್ರ್ ಮಾಡ್ಕೋಬೇಕು ನೋಡ್ರಿ.
ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡು ಗ್ರೈಂಡರ್ ಮಾಡ್ಕೋಬೇಕು. ಇವಾಗ ನೋಡ್ರಿ, ಈ ಥರ ಸಣ್ಣ ಪೌಡ್ರ್ ಮಾಡ್ಕೊಂಡು ರುಬ್ಕೋಬೇಕು ನೋಡ್ರಿ. ನೆಕ್ಸ್ಟ್ ನೆಕ್ಸ್ಟ್ ಬ್ಯಾಚ್ ರೆಡಿ ಮಾಡ್ಕೋದೀಗ. ಇವಾಗ ನೋಡ್ರಿ, ಕಡಲೆಬೇಳೆ ಉದ್ದಿನಬೇಳೆ ಹುರಿದಿಟ್ಕೊಂಡಿರ್ಲಿ, ಅದನ್ನು ಈಗ ಸಣ್ಣಂಗೆ ಪೌಡ್ರ್ ಮಾಡ್ಕೊಂಡ ನೋಡ್ರಿ. ಇವಾಗ ನೆಕ್ಸ್ಟ್ ಏನೈತ್ರಲ್ಲ ಹುಂಚಿ ನೋಡ್ರಿ. ಹುಂಚಿ ಎಲ್ಲ ಆ ರೀತಿ ಈಗ ಇದನ್ನು ಹುಂಚಿ ಈಗ ಸಣ್ಣ ಪೌಡ್ರ್ ಮಾಡ್ಕೋಬೇಕು ನೋಡ್ರಿ. ಇವಾಗ ನೋಡ್ರಿ, ನಾನು ಹುರಿದಿಟ್ಟು ಒಂದು ಹುಂಚಿ ರುಬ್ಬಿರು ಈ ಥರ ಆಗೈತಿ. ಇನ್ನೂ ಸ್ವಲ್ಪ ಸಣ್ಣ ಆಗ್ಬೇಕಂದ್ರೆ ಈಗ ನಾವು ಇದನ್ನು ರುಬ್ಬಿಟ್ಕೊಂಡಿದ್ರಲ್ಲ ಈ ಪೌಡ್ರ್ ಸ್ವಲ್ಪ ಹಾಕ್ಬೇಕು ನೋಡ್ರಿ ಇದಕ್ಕೆ. ಇದೊಂದು ಸ್ವಲ್ಪ ಪೌಡ್ರ್ ಹಾಕಿದಂದ್ರೆ ಇನ್ನಷ್ಟು ಗರಿ ಗರಿಯಾಗಿ ಸಣ್ಣಾಗಿ ರುಬ್ಬಿ ಬಿಡ್ತೈತಿ. ಈಗ ಏನು ಮಾಡ್ಬೇಕಪ್ಪ ಅಂದ್ರೆ ಇದಕ್ಕೆ ಉಪ್ಪು ಸೇರಿಸ್ಬೇಕು ನೋಡ್ರಿ. ಒಂದು ಸ್ಪೂನು, ಒಂದು ಅರ್ಧ ಸ್ಪೂನ ಈಗ ಉಪ್ಪು ಸೇರ್ಸೀನಿ. ಈಗ ಮತ್ತೆ ಇದಕ್ಕೆ ಬೆಲ್ಲ ಸೇರಿಸ್ಬೇಕು ನೋಡ್ರಿ. ಒಂದು ಸ್ಪೂನ ಬೆಲ್ಲ ಹಾಕತ್ತೀನಿ, ಕುಟ್ಟಿಟ್ಕೊಂಡಿದ್ದಿತ್ರಿ ಅದ, ಅದನ್ನು ಈಗ ಬೆಲ್ಲ ಹಾಕ್ಯತನ ನೋಡ್ರಿ. ಇವಾಗ ನೋಡ್ರಿ, ಹುಂಚಿ ಪೂರ ಸಣ್ಣ ಪೌಡ್ರ್ ಆತು ನೋಡ್ರಿ. ಇವಾಗ ಇವನ್ನಿಷ್ಟು ಎಲ್ಲ ಇದ್ರೊಳಗೆ ಚಂದಂಗೆ ಕಲಿಸ್ಕೋಬೇಕು ನೋಡ್ರಿ. ಎಲ್ಲ ಸಪ್ರೇಟ್ ಸಪ್ರೇಟ್ ರುಬ್ಬಿರ್ತವ್ರಲ್ಲ, ಅದಕ್ಕಾಗಿ ಏನು ಮಾಡ್ಬೇಕಂದ್ರೆ ಚಂದಂಗೆ ಕೈಲೇ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಕರಿ ಎಳ್ಳು ಯಾಕೆ ಹಾಕೋದು ಅನ್ನೋದು ಗೊತ್ತಾತಲ್ರಿ. ಕರಿ ಎಳ್ಳ ಜಾಸ್ತಿ ಹಾಕೋದ್ರಿಂದ ಈ ಥರ ಪುಳಿಯೋಗರಿಗೆ ಕಲರ ಚಂದ ಬರ್ತೈತೆ ನೋಡ್ರಿ. ನೋಡ್ರಿ, ಈಗ ಏನು ನಾವು ಒಂದು ಪಾಕೆಟ ಪುಳಿಯೋಗರೆ ತರ್ತೇವ್ರಲ್ಲ, ಅದ ಪಾಕೆಟದ ರೊಕ್ಕ ಅನ್ನನ ಹಾಕಿ ಇವೆಲ್ಲ ಸಾಮಾನು ತಂದು ಅಂದ್ರೆ ಏನಾಗ್ಬಿಡ್ತೈತ್ರಿ, ಇದು ಆರಾಮ್ಸೆ ಒಂದು ಆರು ತಿಂಗಳಾದ್ರೂ ಬರ್ತೈತಿ ನೋಡ್ರಿ ಆರಾಮ್ಸೆ. ಇದು ಪುಳಿಯೋಗರೆ ಪೌಡ್ರ ಆರಾಮ್ ಆರು ತಿಂಗಳ ಯೂಸ್ ಮಾಡ್ಬೋದು ನಾವು. ಈಗ ನಿಮಗೇನಾರ ಇದು ಹಿಂಗೆ ಗಂಟು ಗಂಟು ಅನ್ಸಾಕತ್ತಿತ್ತಪ್ಪ ಅಂದ್ರೆ ನೀವೇನು ಮಾಡ್ರಿ, ಒಂದು ಸಲ ಹಿಂಗೆ ಗ್ರೈಂಡ್ರಿಗೆ ಹಾಕೋರಿ. ಈಗ ಇದನ್ನು ಹಾಕೊಂಡು ಏನು ಮಾಡ್ರಿ, ಒಂದ್ಸಲ ಗ್ರೈಂಡರ್ ಮಾಡಿ ತೆಗೆದಿಟ್ಕೋರಿ. ಮತ್ತೇನಾಗ್ತೈತೆ ಅಂದ್ರೆ ಚಂದ ಆಗ್ತೈತೆ ನೋಡ್ರಿ, ಗರಿ ಗರಿಯಾಗಿ ಬರ್ತೈತೆ. ತೋರಿಸ್ತೇನೆ ನೋಡ್ರಿ. ಈ ಥರ ಗ್ರೈಂಡರ್ ಹಾಕಿ ಇಟ್ಕೋರಿ. ಇವಾಗ ನಿಮಗೆ ತೋರಿಸ್ತೇನೆ ನೋಡ್ರಿ.
ಈ ಪೌಡರ್ ನೋಡ್ರಿ, ಈ ಪೌಡರ್ ನೋಡ್ರಿ, ಈ ಥರ ಗ್ರೈಂಡರ್ ಮಾಡಿ ಇಟ್ಕೊಂಡ್ರಂದ್ರೆ ಇಷ್ಟು ಚಂದ ಮಿಕ್ಸ್ ಆಗ್ತೈತಿ. ಹೊಳ್ಳಿ ನೀವು ಏನು ಮಾಡ್ರಿ, ಒಂದ್ಸಲ ಗ್ರೈಂಡರ್ ಹಾಕೊಂಡು ಇಟ್ಕೊಂಡು ಬಿಡ್ರಿ. ಇಲ್ಲಿ ನೋಡ್ಬೋದು ಗ್ರೈಂಡರ್ ಹಾಕಿದ ಪೌಡ್ರ ಸಖತ್ತಾಗಿ ಬಂದೈತಿ. ಅದಕ್ಕೆ ಈಗ ಅಷ್ಟು ಪೌಡ್ರೆಲ್ಲ ನಾನು ಗ್ರೈಂಡರ್ ಹಾಕ್ತೇನೆ ನೋಡ್ರಿ. ನೋಡ್ರಿ ಎಲ್ಲ ಪೂರ್ತಿ ಸಣ್ಣ ಎಲ್ಲ ರುಬ್ಕೊಂಡು ಇಟ್ಕೊಂಡು ಈಗ ಏನು ಮಾಡೋದಪ್ಪ ಅಂದ್ರೆ ನೆಕ್ಸ್ಟ್ ಒಗ್ಗರ್ಣಿಗೆ ರೆಡಿ ಮಾಡ್ಕೋದು ನೋಡ್ರಿ. ಇವಾಗ ನೋಡ್ರಿ, ನಾನು ಒಂದು ಅರ್ಧ ಕಪ್ದಷ್ಟ ಈ ಕಪ್ಲೆ ಅರ್ಧ ಕಪ್ದಷ್ಟ ಎಣ್ಣೆ ತೊಗೊಂಡೀನಿ. ಈಗ ಇದು ಎಣ್ಣೆ ಕಾಯಲಿ. ಈಗ ಎಣ್ಣೆ ಕಾದೈತಿ. ಕಾದ ತಕ್ಷಣ ಮೊದಲೇನು ಹಾಕ್ಬೇಕಪ್ಪ ಅಂದ್ರೆ ಕರಿಬೇವು ಹಾಕ್ಬೇಕು ನೋಡ್ರಿ. ಕರಿಬೇವನ್ನ ಜಾಸ್ತಿ ಹಾಕೊಂಡ್ರೆ ಭಾಳ ಚಲೋ ರೀ, ಯಾಕಂದ್ರೆ ಕರಿಬೇವು ಇದ್ದಷ್ಟು ಚಲೋ. ಆಮೇಲೆ ಶೇಂಗಾ, ನಿಮಗೆ ಪುಳಿಯೋಗರೆ ಇದ್ರೊಳಗೆ ಎಷ್ಟು ಶೇಂಗಾ ಬೇಕ್ರಲ್ಲ ಅಷ್ಟು ಶೇಂಗಾ ಇದ್ರೊಳಗೆ ಹಾಕೊಂಡು ಹುರ್ಕೋಬೇಕು ನೋಡ್ರಿ. ಆದಷ್ಟು ಸಣ್ಣ ಉರಿ ಇಟ್ಕೊಂಡನ ಇವನ್ನ ಫ್ರೈ ಮಾಡ್ಕೋರಿ. ಇವಾಗ ಏನೈತ್ರಲ್ಲ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಮೂರು ನಾಲ್ಕು ಹಾಕೊಂಡು ಬಿಡುದು ನೋಡ್ರಿ. ಅವು ಚೆನ್ನಾಗಿ ಫ್ರೈ ಆಗಲಿ. ನೀವು ಬೇಕಂದ್ರೆ ಇದಕ್ಕೆ ಉದ್ದಿನ ಬೇಳೆ ಮತ್ತು ಕಡ್ಲಿ ಬೇಳೆನೂ ಹಾಕೋಬೋದು. ನಾನೇನು ಅವನೇನು ಹಾಕಲಿಲ್ಲ, ಯಾಕಂದ್ರೆ ಮಕ್ಳು ತಿನ್ನಂಗಿಲ್ಲ ರೀ ಅವ. ಈಗ ಅದ್ರೊಳಗೆ ಹೆಂಗಿದ್ರು ಹಾಕಿ ರುಬ್ಕೊಂಡೇವಲ್ಲ, ಅದಕ್ಕಾಗಿ ಇದ್ರೊಳಗೆ ಹಾಕ್ಕೊಂಡೇನಿ. ಈಗ ಸ್ವಲ್ಪ ಸ್ವಲ್ಪ ಹಿಂಗೆ ನೋಡ್ರಿ, ಹಿಂಗೆ ಹಾಕ್ಕೋಬೇಕು. ಆಮೇಲೆ ಕಲರ್ ಬರುವುದ್ರ ಸಂಬಂಧ ಒಂದು ಸ್ಪೂನ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ ಸೇರಿಸ್ಕೋಬೇಕು ನೋಡ್ರಿ. ಆಮೇಲೆ ಈಗ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕ್ರಿ, ಒಂದು ಅರ್ಧ ಸ್ಪೂನ್ದಷ್ಟ ಉಪ್ಪು. ಗ್ಯಾಸ್ ಆಫ್ ಮಾಡಿಬಿಡೋಣ. ಗ್ಯಾಸ್ ಆಫ್ ಮಾಡಿದ್ಮೇಲೆ ಈಗ ಏನು ಮಾಡ್ಬೇಕಪ್ಪ ಅಂದ್ರೆ, ಈ ಒಣ ಕೊಬ್ಬರಿ ಇತ್ತಲ್ರಿ, ನೀವು ಬೇಕಾದ್ರೆ ಇದನ್ನ ಗ್ರೈಂಡರ್ ಮಾಡ್ಕೋರಿ. ನಾನು ಹಿಂಗೆ ಒಗ್ಗರಣೆ ಒಳಗೆ ಬರ್ಬೇಕಂತ ಹೇಳಿ ಗರಿ ಗರಿಯಾಗೇನ ಇರಲಿ ಅಂತ ಹೇಳಿ ಇದನ್ನ ಹಿಂಗೆ ಸೇರ್ಸಾತಾನೆ ನೋಡ್ರಿ. ಈ ಬಿಸಿ ಬಿಸಿ ಇದ್ರೊಳಗನ ಈಗೆಲ್ಲಾನು ಸೇರಿಸ್ಕೋಬೇಕು. ಈ ರುಬ್ಬಿಟ್ಟಿಗೋರಂತ ಪೌಡ್ರನ್ನು ಇದ್ರೊಳಗೆ ಸೇರಿಸ್ಬೇಕು ನೋಡ್ರಿ.
ನೋಡ್ರಿ, ನಾ ಮಾಡಿರುವಂಥ ಪುಳಿಯೋಗರೆ ರೆಸಿಪಿ ನಿಮಗೇನಾರ ಇಷ್ಟ ಆಯ್ತಪ್ಪ ಅಂದ್ರೆ ನೀವೇನು ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೇನು ಪುಳಿಯೋಗರೆ ರೆಸಿಪಿ ಶೇರ್ ಮಾಡಿರಿ. ಯಾವ ಮಕ್ಕಳಿಗೆ ಪುಳಿಯೋಗರೆ ಅಂದ್ರೆ ಇಷ್ಟ ಇಲ್ಲ ಹೇಳ್ರಿ? ಎಲ್ಲ ಮಕ್ಕಳು ಪುಳಿಯೋಗರೆ ಅಂದ್ರೆ ಅಷ್ಟು ಇಷ್ಟಪಡ್ತಾರೋ. ಅದಕ್ಕಾಗಿ ಕೊಂಡು ತಂದ್ರೆ ಅದೇನು ಭಾಳ ಏನು ಈಡಾಗಂಗಿಲ್ಲ. ಈ ಥರ ಗರಿಯಾಗಿ ಮನ್ಯಾಗನ ಮಾಡ್ಕೊಂಡು ಗರಿ ಗರಿಯಾಗಿ ಇರ್ತತಿ ಮತ್ತು ಫ್ರೆಶ್ಶು ಇರ್ತತಿ ಮತ್ತು ಮನ್ಯಾಗ ಮಾಡಿದ್ದ ಹೆಲ್ದಿನೂ ಇರ್ತೈತಿ. ನಾವು
ಈ ಥರ ಸ್ವಲ್ಪ ಹೊತ್ತು ಬಿಸಿದ್ರೊಳಗನ ತಿರ್ವ್ಯಾಡ್ಬೇಕು ನೋಡ್ರಿ. ಈ ಥರ ತಿರ್ವ್ಯಾಡಿ ಆಮೇಲೆ ಕೆಳಗೆ ಇಳಿಸಿಬಿಡ್ಬೇಕು ರೀ.
ನೋಡ್ರಿ, ಇದು ಆರ್ಲಿ ನಮ್ಮ ಪುಳಿಯೋಗರೆ. ನಾನು ಎಣ್ಣೆ ಸ್ವಲ್ಪ ಜಾಸ್ತಿನ ಹಾಕೇನಿ. ಯಾಕಪ್ಪ ಅಂದ್ರೆ ಇದು ಎಣ್ಣೆ ಎಷ್ಟು ಹಾಕ್ತೇವ್ರಲ್ಲ ಅಷ್ಟು ವಾಸನೆ ಬರಂಗಿಲ್ಲ ಇದ. ಯಾಕಂದ್ರೆ ಈ ಜಲ್ದಿನ ಕೆಟ್ಟು ಬಿಡ್ತೈತಿ. ಈ ಥರ ಇದೀಗ ಎಣ್ಣೆ ಹಾಕಿ ನಾನು ಮಾಡೇನಿ. ನೀವು ಬೇಕಂದ್ರೆ ಎಣ್ಣೆ ಬೇಕಾದ್ರೆ ಸ್ವಲ್ಪ ಕಡಿಮೆ ಹಾಕಿನ ಮಾಡ್ಕೋರಿ, ಅಂದ್ರೆ ನಿಮ್ಗೆ ಪುಡಿ ಪುಡಿಯಾಗಿ ಉದುರು ಉದುರು ಇರ್ತೈತಿ. ನಾನು ಈ ಥರನ ಇರಲಿ ಅಂತ ಹೇಳಿ ಈ ಥರ ನಾನು ಮಾಡ್ಕೊಂಡೇನೆ ನೋಡ್ರಿ. ಯಾಕಂದ್ರೆ ಪ ಒಂದೊಂದು ಸಲ ಅವಸರಕ್ಕೆ ಬರೀ ಅನ್ನದಾಗ ಇದನ್ನು ಹಾಕಿ ಅನ್ನ ಗರಂ ಆದರೂ ಮಾಡ್ಬೋದು ರೀ, ಎಣ್ಣೆ ಹಾಕಲ್ದ. ಆರ್ಲ್ರಿ ಅದು.
ಇವಾಗಂತಿ ಪುಳಿಯೋಗರೆ ಪೌಡರ್ ಅಂತಿ ರೆಡಿ ಮಾಡೇನಿ. ಈಗ ಅನ್ನನೂ ಬಿಸಿ ಮಾಡೇನಿ. ನಿಮಗೆ ಪುಳಿಯೋಗರೆ ಅನ್ನ ಮಾಡೇ ತೋರಿಸ್ತೇನೆ ಬರ್ರಿ. ಈಗ ಅನ್ನಂತಿ ಕಡೆಟನು ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟೇನಿ. ಈಗ ಎಣ್ಣೆ ಕಾಯಕ್ಕಿಟ್ಟ ತಕ್ಷಣ ಸಾಸ್ವೆ ಹಾಕ್ಕೋಬೇಕು ನೋಡ್ರಿ. ಸಾಸ್ವೆ ಕರಿಬೇವು ಹಾಕಿ ಒಗ್ಗರಣೆ ಕೊಡಬೇಕು. ನೀವು ಯಾವ ರೀತಿ ಕೊಡ್ತೀರಿ ಅಂತ ಹೇಳಿ ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಮ ಪುಳಿಯೋಗರೆ ಪೌಡ್ರ್ ಹೆಂಗೆ ಬರ್ತೈತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಯಾರಾದರೂ ಟ್ರೈ ಮಾಡಿದ್ರೆ ಮಾಡೇನತ್ತು ತಿಳಿಸ್ರಿ, ಮಾಡಲ್ದವ್ರ ಮಾಡಿಲ್ಲತ್ತು ತಿಳಿಸ್ಬೋದು. ಇವಾಗ ನೋಡ್ರಿ ಎಣ್ಣೆ ಕಾದೈತಿ. ಸಾಸ್ವೆ ಚಟಾಪಟ ಅಂದು ಕರಿಬೇವನ್ನು ಚಟಾಪಟ ಅಂದು ಅಂದ ತಕ್ಷಣ ಈಗ ಒಂದು ಸ್ಪೂನ್ ಪುಳಿಯೋಗರೆ ಪೌಡ್ರ್ ಸೇರಿಸಿನಿ. ಅದನ್ನು ಒಂದು ಸ್ವಲ್ಪ ಎಣ್ಣೆಯಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಖಾರ ಅಂತಿ ಹಾಕಂಗಿಲ್ಲ, ಯಾಕಂದ್ರೆ ಖಾರ ತಕ್ಕ ಅದು ಕರೆಕ್ಟ್ ಹಾಕಿರ್ತೇವೆ. ಸೇರ್ಸೋದಾದ್ರೆ ಉಪ್ಪು ಒಂದು ಸ್ವಲ್ಪ ಸೇರಿಸ್ಕೋಬೇಕು ನೋಡ್ರಿ. ಉಪ್ಪು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಸೇರಿಸ್ಕೊಂಡು ಅಂದ್ರೆ ನಮ್ದು ಒಗ್ಗರಣೆ ರೆಡಿ. ಈ ಪುಳಿಯೋಗರೆ ಪೌಡ್ರ್ ಈ ಥರ ಕಪ್ಪು ಯಾಕೆ ಆಗೈತೆ ಅಂತ ಅಂದ್ರೆ ಅದನ್ನು ಹೇಳ್ತೇನೆ ನೋಡ್ರಿ. ಹಳೆ ಹುಂಚಿ ಬಳಸಿದು ಅಂದ್ರೆ ಕಪ್ಪಾಗ್ತೈತಿ, ಹೊಸ ಹುಂಚಿ ಬಳಸಿದು ಅಂದ್ರೆ ಕೆಂಪಾಗ್ತೈತಿ ನೋಡ್ರಿ. ಸೀಟಂತಿ ಹವಾ ಹೋಗೈತಿ ನೋಡ್ರಿ. ಅನ್ನ ಬಿಸಿ ಬಿಸಿ ಅನ್ನ ಹೋಗಿ ಹೊಂಟತಿ. ಈಗ ಅನ್ನ ತೆಗೆದ ಕಲ್ಸೋದು ನೋಡ್ರಿ. ಇವಾಗ ನೋಡ್ರಿ ಅನ್ನ ಕಲಸ್ಬೇಕು. ರೇ ಒಗ್ಗರಣೆ ಅಂತ ರೆಡಿ ಆಗೈತಿ. ತಿಂಗಳಿಗೆ ನೀವು ಪುಳಿಯೋಗರೆಗೆ ಎಷ್ಟು ಖರ್ಚು ಮಾಡ್ತಿದ್ರಲ್ಲ ಅಷ್ಟು ದುಡ್ಡನ್ನು ನೀವು ತಿಂಗಳ ತಿಂಗಳ ಉಳಿಸ್ಬೋದಾಗೈತಿ ನೋಡ್ರಿ. ಒಂದು ಪ್ಯಾಕೆಟಿನ ರೊಕ್ಕ ಒಂದು ತಿಂಗಳು ಖರ್ಚು ಮಾಡಿ ಪೌಡ್ರ್ ಮಾಡಿರಿ ಅಂದ್ರೆ ಪ್ರತಿ ಒಂದು ಆರು ತಿಂಗಳದಷ್ಟರ ಪೌಡ್ರ್ ರೆಡಿ ಆಗ್ತೈತೆ ರೀ. ಆರು ತಿಂಗ್ಳದಂದ್ರೆ ಒಂದು ತಿಂಗಳದ ಲೆಸ್ ಮಾಡ್ರೆ ಐದು ತಿಂಗಳ ಪೌಡ್ರ್ ರೊಕ್ಕ ಆರಾಮ್ಸೆ ನೀವು ಉಳಿಸ್ಕೋಬೋದು ನೋಡ್ರಿ. ನೋಡ್ರಿ ನಮ್ಮ ಪುಳಿಯೋಗರೆ ಅನ್ನ ರೆಡಿ ಆಯ್ತು ಅಂತೂ ಇಂತೂ. ಈಗ ನನ್ನ ಮಗ ಬಂದಿದ್ದ ಮಧ್ಯಾಹ್ನ ಊಟಕ್ಕೆ, ಅವಂಗ ಪುಳಿಯೋಗರೆ ಮಾಡಿ ಕೊಡಂದ. ಅದಕ್ಕಾಗಿ ನಾನು ಪುಳಿಯೋಗರೆ ಮಾಡಿ ಹೆಂಗಿದ್ರು ಪೌಡರು ಮಾಡೀನಲ್ರಿ ರೆಸಿಪಿ, ಅದಕ್ಕೆ ಅನ್ನನೂ ಮಾಡಿ ಹೆಂಗೆ ಹೆಂಗಾಗೈತೆ ಅಂಥೇಳಿ ಈಗ ಟೇಸ್ಟ್ ಮಾಡೋನು. ಈಗ ಮೊದಲು ನಾನು ಟೇಸ್ಟ್ ಮಾಡ್ತೇನೆ, ಮಾಡಿ ಆಮೇಲೆ ನನ್ನ ಮಗಗೆ ಕೊಡ್ತೇನೆ ನೋಡಿರಿ. ಸಖತ್ತಾಗಿ ಬಂದೈತಿ, ಹುಳಿ ಉಪ್ಪು ಖಾರ ಅಂತಿ ಮಸ್ತ್ ಬಂದೈತಿ ನೋಡ್ರಿಪ್ಪ. ಈ ರೆಸಿಪಿ ನೀವು ಖಂಡಿತ ಟ್ರೈ ಮಾಡ್ತೀರಿ, ಮಾಡೇ ಮಾಡ್ತೀರಿ ಅಂತ ಅಂದ್ಕೊಂಡೇನಿ. ಮತ್ತೆ ಸಿಗೋಣಂತ ಮುಂದಿನ ರೆಸಿಪಿ ಒಳಗೆ. ಧನ್ಯವಾದಗಳು.